ನಂಗೆ ಏನಪ್ಪ ಭಯ ಅಂದರೆ ಕಾಟಾದೊಂದೇ ಭಯ. ಊಟ ಮಾಡೋದ ನಿಲ್ಸಿದ ನಮ್ಮ ಕರ್ನಾಟಕ ಗಾಡಿ ಒಂದು ಸಿಕ್ಕಿತ್ತು.
ಇಲ್ಲಿ ಕಾಟ ಓಪನ್ ಇಲ್ಲ. ಈಗ ಏನ್ ಮಾಡ್ಬೇಕು ಅಂತ ಗೊತ್ತಾಯ್ತಿಲ್ಲ.
ಇಲ್ದಾರ ಇರ್ವೇ ಬಿಡ್ಕಂತಾರ ನಂಗೆ ಆಯ್ತು ನಮ್ಮ ಕತೆ. ಏಳ್ನೂರ ಮೂವತ್ತೇಳಿದ್ದು ಪಾಲ್ಟಿ.
Good morning friends. ಬೆಳಿಗ್ಗೆ ಬೆಳ್ ಬೆಳಿಗ್ಗೆನೆ ಫುಲ್ಲು ಮಳೆ ಹಿಡ್ಕೊಂಬಿಟ್ಟೈತೆ ನೋಡಿ, ಆ ಕಡೆ ಈ ಕಡೆ ಎಲ್ಲ. ಒಟ್ಟಲ್ಲಿ ಬೆಡ್ಶೀಟ್ ಇದನ್ನ ಹಾಕಿರೋದು ಮಾತ್ರ ಚೂರು ಚಳಿ ಆಯ್ತಲ್ಲ, ಅಡೇ ಸಿಕ್ಕಾಪಟ್ಟೆ ಚು ಕೊರಿತಾ ಇತ್ತು ಇದು. ಬೆಚ್ಚಗೈತ್ ಗುರು ಇದು ಬೆಡ್ಶೀಟ್ ಎಲ್ಲ ಹಾಕೊಂಡಿರೋದಕ್ಕೆ. ನೋಡಿ ಬೆಳ್ ಬೆಳಿಗ್ಗೆನೆ ಫುಲ್ಲು ಮಳೆ. ಲೋಡು ಕನ್ಫರ್ಮ್ ಆಗಿಲ್ಲ. ನಾನು ನಮ್ಮ ಇನ್ನೊಬ್ರು ಪಾರ್ಟಿ ಫೋನ್ ಮಾಡಿದ್ದೆ ಲಡಾಖ್ಗೆ ಅಂತ ಕೇಳಿದ್ದೀನಿ. ಇವಾಗ ಪಾರ್ಟಿ ಬಂದಿದ್ರು, ಬೆಂಗಳೂರಿಗೆ ಲೋಡ್ ಐತೆ ಹೋಗ್ತಾ ಅಂತ. ಇವತ್ತು ಇಪ್ಪತ್ತು ರೂಪಾಯಿ ಬಾಡಿಗೆ ಜಾಸ್ತಿ ಆಗೈತೆ. ಇನ್ನೊಂದು ಎರಡು ಮೂರು ದಿವಸ ಕಾಯ್ದ್ರೆ ಇನ್ನೂ ಸ್ವಲ್ಪ ಬಾಡಿಗೆ ಜಾಸ್ತಿ ಆಗುತ್ತೆ. ಕಾಯ್ದ್ಬಿಟ್ಟು ಹೋಗೋಣ, ಯಾಕಂದರೆ ಈಗ ಮೂರು ಸಾವಿರ ಕಿಲೋಮೀಟ್ರ್ ಹೋದ್ರೂ ಏನೋ ಒಂದು ಸ್ವಲ್ಪ ಮಿಕ್ಕು ಮಿ ಮಿಕ್ಕಿದ್ರೆ ಸರಿ, ಇಲ್ಲಾಂದರೆ ಸುಮ್ಮನೆ ಲಾಸ್ಟ್ ಮಾಡ್ಕೊಂಡು ಮೂರು ಸಾವಿರ ಕಿಲೋಮೀಟ್ರ್ ಹೋಗೋದು ಬೇಡ. ಯಾಕಂದರೆ ನಾವು ಡೈರೆಕ್ಟು ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ರೆ ಬಾಡಿಗೆ ನಮಗೂ ವರ್ಕೌಟ್ ಆಗುತ್ತೆ. ನಾವು ಅಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಬಂದು ಏನು ಮಿಗಲ್ಲ ನಮಗೆ. ಆ ಪೈಸತಿ ಹೋದ್ಸತಿ ಬೆಂಜಲ್ಲಿ ಬಂದಾಗನೂ ಹಂಗೆ ಆಗಿತ್ತು. ಅದಕ್ಕೋಸ್ಕರ ನೋಡೋಣ, ಇನ್ನೊಂದು ಎರಡು ಮೂರು ದಿವಸ ನೋಡೋಣ, ಒಳ್ಳೆ ಬಾಡಿಗೆ ಮಾಡ್ಕೊಂಡು ಹೋಗ್ಲೇಬೇಕು. ಒಳ್ಳೆ ವಿಡಿಯೋಗ್ರಾಫಿ ಮಾಡ್ತಾರೆ. ಫುಲ್ ಮಳೆ ನೋಡಿ. ಬನ್ನಿ ಹೋಣ ಆಯ್ತು.
ಬಾ ಬರ್ತಾರೆ.
ಏಕೆ ಐಸು ಈ ಚಳಿಲಿ ಏನ್ ಇದ್ದಿದ್ ಇದ್ದಕ್ಕಿದ್ದಂಗೆನೆ ಮಳೆ ಬಂದೈತಲ್ಲ, ಎಲ್ಲಿ ಮಂಜು?
ಅಲ್ಲಿ ಮಂಜು ಬಿದ್ದೈತೆ, ಈ ಕಡೆ ಬರ್ರಿ ಗಾಡಿ ಮೇಲೆ ಇದ್ರ ಮ್ಯಾಲ ಹತ್ತು ಕಾಣಿಸ್ತದೆ. ಇಲ್ಲ ಇಲ್ಲ, ಇಲ್ಲಿ ಸೈಡಿಗೆ ಬರ್ರಿ, ಕಾಣುತ್ತೆ ಮಂಜು.
ಅಂದ್ರೆ ಈಗ ಸ್ಟಾರ್ಟ್ ಆದಾಯ್ತಲ್ಲ ಮಂಜು ಬೀಳೋದು. ಅಣ್ಣ ಬಾ ಅಣ್ಣ.
ಮಚ್ಚ ಅಲ್ಲಿ ಈಚೆ ಕಡೆ ತೋರ್ಸು ಹೆಂಗೈತೆ.
ಇವನು ಅವ್ರ ಡೌಗೆ ಫೋನ್ ಮಾಡಿ ವಿಡಿಯೋ ಕಾಲ್ ಮಾಡ್ತಾನೆ.
ಆ, ಈಚೆ ಕಡೆ ನೋಡು ನಮ್ಮನ್ ಹೆಂಗದೆ, ಇಲ್ಲಿ ನೋಡು ಹೆಂಗದೆ. ಇನ್ನ ಇಲ್ಲಿ ಆರು ಗಂಟೆ.
ಇವಾಗ ಟ್ರಾನ್ಸ್ಪೋರ್ಟಲ್ಲಿ ಕುಂತಿದ್ದೀವಿ. ಈಗ ಒಂದು ಗಾಡಿ ಲೋಡ್ ಕನ್ಫರ್ಮ್ ಆಯಿತು ಡೆಲ್ಲಿ ಲೋಕಲ್ಗೆ. ನಮ್ಮ ಗಾಡಿನೂ ಲೋಕಲ್ಲೇ ಮಾಡೋಣ ಅಂತ ಇದ್ದೀವಿ. ನೋಡಿ ಎಲ್ಲಾನು ಸಬ್ಸ್ಕ್ರೈಬ್ ಮಾಡಿಸಿದ್ದೀನಿ. ಅವರು ಹಿಲಾಲ್ ಬೈ ಲಾಸ್ಟಲ್ಲಿರೋರು, ಇವರು ಅವರು ಫ್ರೆಂಡು. ಗುರು ಇವಾಗ ಹಿಮ ಸ್ಟಾರ್ಟ್ ಆತೈತೆ ಲೈಟಾಗಿ. ಇನ್ನು ನೆಕ್ಸ್ಟ್ ಮಂತ್ ಅಂತೂ ಇನ್ನೂ ಫುಲ್ಲು ಹಿಮಾನೇ. ಜನವರಿ ತನಕ ಸಿಕ್ಕಾಪಟ್ಟೆ ಹಿಮಾನೇ ನೋಡಿ. ಬ್ರೋ ರಾತ್ರಿ ಮಳೆ ಬಂದು ಎಲ್ಲ ತರಕಾರಿ ಎಲ್ಲ ನೆಂದೋಗ್ಬಿಟ್ಟವೆ. ಮಸಾಲೆ ಐಟಮು ಎಲ್ಲ ವೇಸ್ಟು, ಉಪ್ಪು ಗಿಪ್ಪು ಎಲ್ಲ ವೇಸ್ಟ್ ಆಗೋದು. ಅದ್ರ ಅಷ್ಟೊತ್ತಿನಲ್ಲಿ ಮಳೆ ಬಂದು ಯಾರು ಗೊತ್ತಾದೈತೆ ಹೇಳಿ. ಮತ್ತು ನಮ್ದು ಇನ್ನೊಂದು ಗಾಡಿ ಲೋಡ್ಗೋಯ್ತು. ನನಗೆ ಪಟ್ನಾ ಬಂತು, ಪಟ್ನಾಗೆ ಸೆಟ್ ಆಗಲ್ಲ, ಸಾವಿರ ಎಂಟುನೂರು ಐತೆ, ತಿರ್ಗಾ ವಾಪಸ್ ಬರೋಕ್ಕಾಗಲ್ಲ, ಬೇಡ ಅಂತಂದೆ. ಈಗ ನಮ್ಮ ದುರ್ಗ ಗಾಡೀಲಿ ಅಡುಗೆ ಮಾಡ್ಕೊಂತೀವಿ. ಅವಲಕ್ಕಿ ಏನಿರೋದೇ ನಮ್ಮ ಮೂರು ಜನ. ಈಗ ಅವರಿಬ್ಬರು ಹೋದ್ರು, ತಿರ್ಗಾ ಅವ್ರು ನಾಳೆ ಎಲ್ಲ ನಾಳೆ ಬರ್ತಾರೆ. ನಾಳೆ ದಿವಸ ಆಗೋದು ಬರೋದು ಅಷ್ಟೊತ್ತಿಗೆ. ನಮಗೇನಾರು ಬೆಂಗ್ಳೂರಿಗೆ ಒಳ್ಳೆ ಬಾಳೆ ಸಿಕ್ಕರೆ ಹೋಯ್ತೀವಿ.
ಇವಾಗ ತರಕಾರಿ ಹತ್ತೈದು ಅಡುಗೆ ಮಾಡೋಣ ಅಂತೇಳಿ ನನಗೂ ಲೋಡ್ ಬಂತು. ಈಗ ನಮ್ದು ಇನ್ನೊಂದು ಗಾಡಿ ಅಲ್ಟ್ರಾ ಗಾಡಿ ಹೋಯ್ತಲ್ಲ, ಅದ್ರ ಪಕ್ಕದಲ್ಲೇ ಒಂದು ಇಪ್ಪತ್ತು ಕಿಲೋ ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಅಂತೆ. ಬನ್ನಿ ಹೋಗೋಣ, ಹೋಗಿ ಲೋಕಲ್ ಒಂದು ಎರಡು ಟ್ರಿಪ್ ಮಾಡ್ಬಿಟ್ಟು ಹೋಗೋಣ. ಈಗ ಲೋಡ್ ಕನ್ಫರ್ಮ್ ಆಯಿತು, ಎಲ್ಲ ಬಿಲ್ಟಿ ಬರ್ಸ್ಕೊಂಡ್ ಬಂದಿದ್ದೀನಿ. ಈಗ ಅಡುಗೆ ರೆಡಿ ಮಾಡ್ತಾರೆ, ಅಡುಗೆ ಸ್ವಲ್ಪ ಲೈಟಾಗಿ ಊಟ ಮಾಡ್ಕೊಂಡು ಹೊರಡ್ತೀವಿ. ಇವರು ಐಚರ್ ಗಾಡಿದು ಏನಪ್ಪ ಅಂದರೆ ವ್ಯಾಕಮ್ ಡೌನ್ ಆಗೋದೊಂದು ಜಾಸ್ತಿ ನೋಡಿ. ಒಂದೂವರೆ ಇತ್ತು, ಈಗ ಆಲೆ ಇನ್ನು ಏರಿಸ್ತಾ ಇದೀನಿ ನೋಡಿ. ಆಲೆ ಬಂದವನು ಪಾರ್ಟಿ ಕರ್ಕೊಂಡು ಹೋಗಕ್ಕೆ ಇವನು ಗೈಡು.
ಲೋಡ್ಗೆ ಹೋಗೋಣ ಅಂತೇಳಿ ಬತ್ತಿದಂಗೆನೇ ಪೊಲೀಸರು ಹಾಕೊಂಡ್ರು. ಯಾಕಂದರೆ ನಂಬರ್ ಪ್ಲೇಟ್ ನೋಡಿ, ನಾನು ನಂಬರ್ ಪ್ಲೇಟ್ ಬಂದಿಲ್ಲವಲ್ಲ, ಅದಕ್ಕೆ ಸ್ಟಿಕ್ಕರ್ ಅಂಟಾಕಿದ್ದೆ. ಈಗ ನಾನು ಮಾತಾಡ್ತಿರೋರು ಬಂದು ಗೈಡು ಗೈಡು ಮಾತಾಡೋರು ಆಗಲಿಲ್ಲ. ತಿರ್ಗಾ ಲೋ ಆ ಟ್ರಾನ್ಸ್ಪೋರ್ಟವ್ನ ಕರೆಸಿ ಅವನ್ನ ಕಳಿಸಿ ಮಾತಾಡೋಕ್ಕೆ. ಅಲ್ಲಿ ಮುಂದೆ ಹೋದ್ರು ಇಬ್ಬರು ನೋಡಿ. ಫುಲ್ಲು ದುಡ್ಡು ಮಾಡ್ತಾರೆ, ಲೂಟಿ ಮಾಡಿದ್ರು ಕೂಡ ನಮ್ಮ ಗಾಡಿ ಫೈನ್ ಹಾಕೋ ರೂಲ್ಸೇ ಇಲ್ಲ. ಯಾಕಂದರೆ ಎಲ್ಲ ಪಿನ್ ಟು ಪಿನ್ ಐತೆ. ನೋಡಿ ಮಾತಾಡ್ತಾವ್ರೆ ಅವರೇನೆ, ಮಾತಾಡ್ಕೊಂಬರ್ಲಿ ನೋಡಿ. ಬೆಳ ಬೆಳಿಗ್ಗೆನೆ ನೋಡಿ ಯಾವ ಥರ ತಗ್ಲಾಕೊಂಡೆ ಪೊಲೀಸವ್ರ ಕೈಗೆ.
H S R P number plate ಇಲ್ಲ ಅಂತ ಫೈನ್ ಹಾಕ್ತೀನಿ ಎರಡು ಸಾವಿರ ರೂಪಾಯ. ತೀರಾ ಟ್ರಾನ್ಸ್ಪೋರ್ಟ್ ಒಂದು ಕರೆಸಿ ಮಾತಾಡ್ತಾ ಇದೀವಿ. ಅಷ್ಟು ಪಂಚ್ ಮಾಡೋ ಗುರು. ಐದು ಕಿಲೋಮೀಟರ್ ಆರು ಕಿಲೋಮೀಟರ್ ಪಾಯಿಂಟ್ ಅಂತೇಳಿ ಹತ್ತು ಕಿಲೋಮೀಟರ್ ಕರ್ಕೊಂಬಂದ್ರು. ಇನ್ನೂ ಕರ್ಕೊಂಡು ಹೋಯ್ತಾನ ಪಾರ್ಟಿ. ಮುಂದೆ ಬೈಕಲ್ಲಿ ಹೋಯ್ತಾನಲ್ಲ ಅವನೇನೆ ಗೈಡು. ಯಾವುದೋ ತೋಟಕ್ಕೆ ಅಂತೇಳಿ ಯಾವುದೋ ಮಾರ್ಕೆಟ್ ಕರ್ಕೊಂಬಂದವ್ರೆ ನೋಡಿ. ಎಲ್ಲ ಇಲ್ಲೇ ಆ್ಯಪಲ್ ಲೋಡು. ಬೈ ಇವಾಗ ಲೋಡ್ ಮಾಡಕ್ಕೆ ಬಿಟ್ಟಿದ್ದೀವಿ. ಒಳಗಡೆ ಕಸ ಎಲ್ಲ ಇತ್ತು, ಕಸ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಕ್ಲೀನ್ ಮಾಡ್ದು ನೋಡಿ. ಎಲ್ಲ ಲೋಡ್ ಮಾಡ್ತಾರೆ ಗಾಡಿಗಳನ್ನ. ಏಳ್ನೂರ ಮೂವತ್ತು ಬಾಕ್ಸ್ ಹಾಕ್ತಾರಂತೆ, ತುಂಬ್ಕೊಂಡು ಹೋಗ್ಬೇಕು. ಟಾರ್ಪಲೆಲ್ಲ ನೆಂದೋಗಿದ್ ಗುರು ಮಳೆಯಲ್ಲಿ ನೋಡಿ. ಎಲ್ಲ ಅರ್ಧ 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 ಬರ್ಧ ಲೋಡ ಇದು ಮಾಡೋರು, ಟಾರ್ಪಲ್ ಹಾಕೊಂಡವ್ರೆ. ನಾವು ಎಷ್ಟಾಗೋದು ನೋಡ್ಕೊಂಡು ಆಮೇಲೆ ಕಮಲ್ ಹಾಕಂತೀವಿ ಗುರು. ಇದು ಲಾಸ್ಟ್ ಪಾಯಿಂಟ್ ಅಂತೆ. ಇಲ್ಲಿ ಲೋಡ್ ಮಾಡಿದ್ರೆ ಮುಗೀತು. ಇನ್ನು ಲೋಡ್ ಮಾಡ್ಕೊಂಡು ಇನ್ನು ಟಾರ್ಪಲ್ ಹಾಕೊಂಡು ಹೋಗ್ಬೇಕು. ಮನೇಲಿ ಲೋಡ್ ಆಯಿತು. ಈಗ ಒಂದು ಲೊಕೇಶನ್ ಕಲ್ಟು ಕೊಟ್ಟವ್ರೆ, ಹಂಗ ಹೋಗ್ಬೇಕಂದ್ರೆ ಪುಲ್ವಾಮ ಈಗ ನೋ ಎಂಟ್ರಿ ಇರುತ್ತೆ. ಇವ್ರನ್ನೂ ಸಬ್ಸ್ಕ್ರೈಬ್ ಮಾಡ್ಸಿದ್ದೀನಿ ನಮ್ಮ ಚಾನಲ್ಗೆ. ಇಲ್ಲಿಂದ ಒಂದು ನಾಲ್ಕೈದು ಕಿಲೋಮೀಟರ್ ರೈಟ್ಗೆ ಹೋಗಿ ಅದ್ಯಾವುದೋ ಊರು ಹೇಳೋದು ಲಸೀಪುರ ಸಂಗಮ್ಗೆ. ಅಪ್ಪಿ ಮೇಲ್ಕತ್ತು ಬೇಡ ಬಿಡು.
मैं वो बाल ही खराब है, एक सेकंड।
ಇವ್ ಇವ್ರನ್ನ ಸಬ್ಸ್ಕ್ರೈಬ್ ಮಾಡ್ಸಿದೀನಿ, ಅವ್ರನ್ನ ಸಬ್ಸ್ಕ್ರೈಬ್ ಮಾಡ್ಸಿದೀನಿ, ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿದೀವಿ. ಟೀ ಕೊಡ್ಸರು, ಟೀ ಕುಡಿತಾ ಇದೀವಿ. ಕಾಶ್ಮೀರ್ ಮೇ हाँ हमको कश्मीरी आया नहीं आएगा लैंग्वेज. चाय जवान चाय जवान चाय चावन.
हालत ही खराब हो, माजेट खराब।
देखो भाई इधर यूट्यूब सब्सक्राइब करो मेरा.
भाई मैं इसका यूट्यूब सब्सक्राइबर।
ಗುರು ಇರುವಾರ ಇಲ್ ಇಲ್ದಾರ ಇರ್ವೇ ಬಿಡ್ಕಂತಾರ ನಂಗೆ ಆಯ್ತು ನಮ್ಮ ಕತೆ. ಏಳ್ನೂರ ಮೂವತ್ತು ಹೇಳಿದ್ದು ಪಾಲ್ಟಿ, ನಾನು ಏಳ್ನೂರ ಮೂವತ್ತು ಬಾಕ್ಸ್ ಹಾಕ್ಸಿದ್ದೀನಿ, ಅಲ್ಲ ಏಳ್ನೂರ ಅರವತ್ತು ಬಾಕ್ಸ್ ಹಾಕ್ತವ್ರೆ. ಎಷ್ಟು ಬರ್ತೈತೆ ಗೊತ್ತಾ ಗುರು? ಹದಿನೇಳು ಕೆ ಜಿ ಒಂದು ಬಾಕ್ಸು ಇಂಟು ಏಳ್ನೂರ ಅರವತ್ತು, ಹನ್ನೆರಡು ಒಂಬೈನೂರು. ತಲೆ ಕೆಟ್ಟೋಯ್ತು ನನಗಂತೂ. ಫಸ್ಟ್ ಕಾಟ ಹಾಕ್ಸ್ಬೇಕು, ಕಾಟ ಹಾಕ್ಸಿ ಹತ್ತೊಂಬತ್ತು ನಾನ್ನೂರು ಒಳಗಡೆ ಬಂದರೆ ಬಚಾವು, ಇಲ್ಲ ಅಂದರೆ ಏನು ಮಾಡೋಕ್ಕಲ್ಲ. ನಮ್ಮ ಇನ್ನೊಂದು ಗಾಡಿ ಬರ್ತೈತೆ, ಆ ಗಾಡಿಗೆ ಏನೋ ಡಂಪ್ ಮಾಡಬೇಕು.
ಲೋಡೆಲ್ಲ ಕಂಪ್ಲೀಟ್ ಆಯಿತು. ಹಗ್ಗ ಟರ್ಪಲೆಲ್ಲ ಹಾಕೊಂಡಿದ್ದೀವಿ. ಏನಪ್ಪ ಈಗ ತೊಂದರೆ ಅಂದರೆ ಓವರ್ ಟನ್ನೇಜ್ ಬರ್ಬೋದು ಅಂತ ಅನ್ಕೊಂಡಿದ್ದೀವಿ. ಯಾಕಂದರೆ ಬಾಕ್ಸ್ ಜಾಸ್ತಿ ಹಾಕೋರೆ. ಅದಕ್ಕೆ ನಮ್ಮ ಯೋಗಿ ಬ್ರೋ ಒಳಗಡೆ ಕುಂತ್ಕೊಂಡು ಮಾತಾಡ್ತಾವ್ರೆ. ಗಾಡಿ ಎಲ್ಲ ಆಯಿತು ಲೋಡು. ನೋಡೋಣ ಇನ್ನೊಂದು ಹತ್ತು ನಿಮಿಷ. ಗ್ಲಾಸೆಲ್ಲ ತೊಳ್ಕೊಂಡು ಆಲೆ ನೋಡಿ ಒಳಗಡೆ ಕುಂತ್ಕೊಂಡು ಲೆಕ್ಕ ಮಾಡ್ತಾವ್ರೆ ನಮ್ಮ ಯೋಗಿ ಬ್ರೋ ಅವರು. ಇನ್ಸೂರೆನ್ಸ್ ದುಡ್ಡೇನೋ ಕೊಡ್ಬೇಕಂತೆ ಅದ್ರದ್ದು ಮಾಲಿಂದು, ಅಲ್ಲಿ ಕೊಡ್ತಾರೆ ಕೊಡಿ ಅಂತವ್ರೆ. ನೋಡೋಣ ಇನ್ನೂ ಎಷ್ಟೊತ್ತಾಗುತ್ತೆ ಅಂತ. ಹೊರಟಾದ್ಮೇಲೆ ಸಿಗ್ತೀವಿ.
ಟ್ರಾನ್ಸ್ಪೋರ್ಟ್ನಾಗೆ ಇಪ್ಪತ್ತು ಸಾವಿರ ಕಾಸು ಕೊಟ್ಟು ಹದಿನೆಂಟು ಸಾವಿರ ಹಾಕೊಂಡ್ರೆ ಅವ್ರು ಸಾವಿರ ಎಂಟುನೂರು ಹಾಕಿದ್ರು. ಈಗ ಫೋನ್ ಮಾಡಿದ್ದಕ್ಕೆ ತಿರ್ಗಾ ಹಾಕಿದ್ರು. ಇವರೇ ಮಾತಾಡಿದ್ದು.
Company company
ಇವ್ರಿಗೆ ಈಗ ನೋಡಿ ಇವ್ರ ಕಂಪ್ನಿ ಅಂತ ಇದು ಬಂದ ನೋಡ್ಕೊಂಬಿಡಿ.
Desert Fruit Company.
ಹಾಂ, B Z food company Panchara Panchara ಏನಾ?
Visit again, visit again.
Pachara Pulwama.
Pachara Pulwama.
ಸರಿ ಫ್ರೆಂಡ್ಸ್, ಈಗ ಹೊರಡ್ತೀವಿ, ಹೊರಡೋಣ.
ಹ್ಞೂ ಹೋಗೋಣ, ಅಲ್ಲಿ ನೀರು ಕೊಡು ಕುಡಿಯೋಕೆ.
पैंतीस सौ मुझे अपने
ಇದ್ದಿದ್ದು ದುಡ್ಡು ಹದಿನಾರು ಸಾವಿರ ರೂಪಾಯಿ, ಏಳು ಸಾವಿರ ಇನ್ನೂರು ರೂಪಾಯಿ ಸ್ಟ್ರಕ್ ಆಗೋಯ್ತು. ನಲ್ವತ್ತೆಂಟು ಅವರ್ ತೋರಿಸೈತೆ.
ಓ, ಜಮ್ಮು ಕಾಶ್ಮೀರ್ ಬ್ಯಾಂಕು.
ತಿರ್ಗಾ ಏಳು ಸಾವಿರ ಇನ್ನೂರು ರೂಪಾಯಿ ಹಾಕಿದ್ದೀನಿ. ಇಲ್ಲಾಂದ್ರೆ ಗಾಡಿ ಬಿಡ್ ಬಿಡ್ಲಿಲ್ಲ ಅವರು. ಅಂದರೆ ಅವ್ರ ಲೇಬರ್ಗಳು ಏನು ಮಾಡೋದು.
अच्छा
ಟೀಕೆ ಬೈ, ಹಮ್ ತುಮ್ಕಾ ಆಯಾಗ ತುಮ್ ಫೋನ್ ಕರೋ, ಪೆನ್ ಸೆಂಡ್ ಕರೋ.
कांटेक्ट में रहना, आपका आया मुझे बोलना, हाँ कंफर्म हो गया, हाँ ठीक है।
ಹಾಂ ನೋಡಿ, ಈಗ ನಮ್ಮ ಪ್ರತಾಪ್ ಅಣ್ಣಂಗೆ ಫೋನ್ ಮಾಡಿ ಹಾಕ್ಸ್ಕೊಂತ ಇದ್ದೀನಿ. ಟೀಕೆ ಬೈ. ಒಂಚೂರು ಮಿಸ್ ಆದ್ರು ಮಿಲ್ಟ್ರಿ ಅವರು ಹಾಕೊಂಡು ಬೆಂಗ್ದಾರ ಹಾಕೊಂಡು.
ಹ್ಞೂ ಒಂದು ಒಂದೂವರೆ ಕಿಲೋಮೀಟ್ರಿಂದ ಅಪ್ಪಲ್ಲಿ ನೋಡಿ ಈ ಕುರಿ ಕಾಯೋರು ಸೈಡೇ ಬಿಡ್ತಾ ಇಲ್ಲ. ಸೈಡ್ ಅರ್ಧ ಒಳ ಮುಂದಕ್ಕೆ ಹೋಗಿರ್ತೀವಿ, ಯಾವ್ದಾನ ಗಾಡಿ ಆಪೋಸಿಟ್ ಬರ್ತದೆ, ತಿರ್ಗಾ ಹಿಂದಕ್ಕೆ ಬರ್ಬೇಕು. ಎಷ್ಟು ದುರಾಂಕಾರ ಐತೆ ಅಂದ್ರೆ ಇವ್ರಿಗೆ ಏನು ಜಾಗ ಬಿಡೋಣ ಅಂತ ಕಳ್ಸ್ಕ ರೋಡ್ ಸೈಡಲ್ಲಿ ಒಂಚೂರು.
ಇವ್ರು ದುರಂಕಾರ ಅಲ್ಲ, ಆಪೋಸಿಟ್ ಬರೋರ್ಗೆ ಅಂತ ಹೇಳು.
ಆಪೋಸಿಟ್ ಗಾಡಿಯವರು ಅಷ್ಟೇ ಡಿಮಾಂಡಿಗೆ ಕೊಡ್ತಿರ್ತೀವಿ, ಗಾಡಿ ತಡಿಯಪ್ಪ ಪಾಸ್ ಆಗ್ಲಿ ಗಾಡಿ ಅಂತಾನೂ ಇರಲ್ಲ, ಬಂದ್ಬಿಡದೆ ಗಾ ಏನು ಔಟ್ ಆಫ್ ಸ್ಟೇಟ್ ಅವರು ಏನು ಮಾಡ್ಕೊಳಕ್ಕಾಗಲ್ಲ ಅಂತ. ಒಂಚೂರು ಹುಷಾರಾಗಿ ಬನ್ನಿ ಇಂಥ ರೋಡ್ಗಳಲ್ಲಿ ಬರ್ಬೇಕಾದ್ರೆ. ನೋಡಿ ಇವನು ಇವಾಗ ಆಪೋಸಿಟ್ ಬಂದ, ಇವನು ಯಾರೋ ಪಾಪ ಒಳ್ಳೆಯವನು ಅಲ್ಲೇ ನಿಲ್ಸ್ಕೊಂಬಿಟ್ಟ. ಅವಾಲೇ ಬಂದವನು ಏನು ಡಿಮಾಂಡಿಗೆ ಕೊಡ್ತಾದ್ರೂ ಬರಲಿಲ್ಲ. ಸದ್ಯಕ್ಕೆ ಅಡಿಕೆ ಒಂದೂವರೆ ಕಿಲೋಮೀಟರ್ ಆದ್ಮೇಲೆ ಸೈಡ್ ಹೊಡೆದಿದ್ದೀವಿ ಆ ಕುರಿಗಳ್ನ. ಗಾಡಿಗಳು ಸೈಡ್ ಹೊಡೆದ್ರೆ ಈ ಕುರಿಗಳ್ನ ಸೈಡ್ ಹೊಡಿಯೋಕ್ಕಾಗ್ತಿಲ್ಲ. ಅಂತೂ ಇಂತೂ ಸ್ಟೇಟ್ ಹೈವೇಗೆ ಬಂದು ನೋಡಿ, ಇಲ್ಲಿ ರೈಟಿಗೆ ತಗೊಂಡು ಒಂದೇ ರೋಡು ಹೈವೇಗೆ ಹೋಗ್ತೀವಿ. ಅದು ಯಾವ ಊರು ಅಂತ ಗೊತ್ತಿಲ್ಲ, ಇದು ಊರ ಹೆಸರು, ಇದು ಯಾವ್ದೋ ಊರ ಹೆಸರು ಗೊತ್ತಿಲ್ಲ ಗುರು. ಇದು ಲಸಿಪುರ, ಲಸಿಪುರ ಏನೋ ಇದು ಊರ ಹೆಸರು. ಇಲ್ಲಿದ್ದೀವಿ ನೋಡಿ. ಈ ರೋಡಲ್ಲಿ ಸ್ಟ್ರೈಟ್ ಹೋದ್ರೆ ಒಂದೇ ರೋಡು ಹೈವೇ.
ಸಂಗಮ್ ಸಿಗುತ್ತೆ.
ಸಂಗಮ್ ಸಂಗಮ್ನಿಂದ ಲೆಫ್ಟ್ ಹೊಡೆದ್ರೆ ಬ್ರಿಡ್ಜ್ ಕೆಳಗಡೆ ಲೆಫ್ಟ್ ಹೊಡೆದು ತಿರ್ಗಿ ಯೂ ಟರ್ನ್ ಮಾಡಿದ್ರೆ ಹೈವೇಗೆ ಹೋಗ್ತೀವಿ. ಇನ್ನ ಎಷ್ಟು ಕಿಲೋಮೀಟ್ರ್ ಐತೆ ಅಂದರೆ ನೋಡಿ, ಇನ್ನು ಹದಿನಾರು ಕಿಲೋಮೀಟ್ರ್ ಐತೆ. ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಬರೋಕ್ಕೆ ಆಲೇ ನಾವು ಪಾಯಿಂಟಿಂದ ಬಿಟ್ಟು ಎರಡು ಅವರ್ ಆಯಿತು. ಇನ್ನ ಟೈಮಿಂಗ್ಸ್ ಇನ್ನೂ ಮೂವತ್ತೆರಡು ನಿಮಿಷ ಅಂತ ತೋರಿಸ್ತಾ ಐತೆ. ಮೂವತ್ತೆರಡು ನಿಮಿಷ ಅಂದರೆ ಈ ರೋಡಲ್ಲಿ ಒಂದು ಮುಕ್ಕಾಲು ಅವರ್ ಆಗುತ್ತೆ. ನೋಡೋಣ ಬನ್ನಿ, ಹೈವೇಗೆ ಹೋಗಿ ಸಿಗ್ತೀವಿ. ಇನ್ನ ಗ್ಲಾಸು ತೊಳ್ಕೊಂಡಿಲ್ಲ, ಅಲ್ಲೆಲ್ಲ ನಾನು ನಿಲ್ಲಿಸಿ ಪೆಟ್ರೋಲ್ ಬಂಕ್ ಹತ್ರ ಗ್ಲಾಸ್ ಎಲ್ಲ ತೊಳ್ಕೊಂಡು ಹೋಗ್ಬೇಕು. ಡೆಫ್ ಹಾಕೊಂಡಿಲ್ಲ, ಡೆಫ್ ಹಾಕೊಬೇಕು. ಬನ್ನಿ ಹೈವೇಗೆ ಹೋಗಿ ಸಿಗೋಣ. ಸತತವಾಗಿ ಎರಡೂವರೆ ಅವರ್ ಆದಮೇಲೆ ಹೈವೇಗೆ ಬಂದಿದ್ದೀವಿ. ಕೇವಲ ಇಪ್ಪತ್ತೇಳು ಕಿಲೋಮೀಟ್ರ್ ಬರೋಕ್ಕೆ ಗುರು ಎರಡೂವರೆ ಅವರ್. ನೋಡಿ, ರೂಟ್ ಗೊತ್ತಿರ್ಲಿಲ್ಲ ಅಂದರೆ ಬರೋಕೆ ಹೋಗ್ಬಾರ್ದು ಗುರು. ಈ ಕಡೆ ಲೊಕೇಶನ್ ನಮ್ ನಂಬ್ಕೊಂಡು ಹೋಗ್ಬಿಟ್ರೆ ಮುಗ್ದೋಯ್ತು. ನಮ್ಮ ಯೋಗೇಶ್ ಬ್ರೋ ಅವರು ಅವಾಗ ಒಂದ್ಸಲಿ ಹೋದ್ ಹೋದ್ಸಲಿ ಬಂದಾಗ ಲೋಡ್ ಮಾಡ್ಕೊಂಡು ಹೋಗಿದ್ರಂತೆ ಈ ರೋಡಲ್ಲಿ. ಗೊತ್ತಿದ್ರಿಂದ ನಾವು ಒಂಚೂರು ಬೇಗ ಬಂದಿದ್ದೀವಿ. ನಮ್ಮಿಂದ ಇನ್ನೊಂದು ತೀಸ್ ಒನ್ನಿಸ್ ಬರ್ತಿತ್ತು, ಅದು ಎಲ್ಲೋ ಕಾಣೆ ಆಗೈತೆ, ಬಂದಿಲ್ಲ ಇನ್ನ. ನೋಡಬೇಕು ಮುಂದೆ ನಮ್ಮ ಅಲ್ಟ್ರಾ ಗಾಡಿಯವರು ಬರ್ತಾವ್ರೆ ಲೋಡ್ ಮಾಡ್ಕೊಂಡು, ನೋಡೋಣ. ಅವರು ಜೊತೆ ಬಂದರೆ ಜೊತೆಲೇ ಹೋಗ್ತೀವಿ,
ಟಾಟಾ ನಿಯರ್ ಹಾಕೋಪಿ ಮರಿ
ನೋಡೋಣ. ಇದು ಫಸ್ಟು ಕಾಟ ಮಾಡಿಸ್ಬೇಕು ಗಾಡಿನ.
ಎಲ್ಲ ಬಾಯಿ ಬಂದಿರುತ್ತೆ.
ಓವರ್ ಟನ್ನೇಜ್ ಬರ್ತದೆ ಅನ್ನೋ ಮೂಮೆಂಟ್ ಐತೆ, ಬಾಕ್ಸು ಜಾಸ್ತಿ ಹಾಕವ್ರೆ. ನೋಡೋಣ, ಎಲ್ಲನ ಕಾಟ ಹಾಕಿಸ್ಕೊಂಡು ಹೋಗ್ಬೇಕು. ಬನ್ನಿ ಕಾಟ ಹತ್ರ ಸಿಗ್ತೀವಿ, ಅಪ್ಡೇಟ್ ಮಾಡ್ತೀನಿ ಏನಾಗೈತೆ ಎತ್ತ ಅಂತ.
ಇವಾಗ ಹೈವೇ ಬಿಟ್ಟು ಹೋಗ್ತಾ ಇದ್ದೀವಿ. ಫಸ್ಟ್ ಹೋಗಿ ಗಾಡಿ ತಕ್ಕ ತೂಕ ಮಾಡಿಸ್ಬೇಕು. ಅಲ್ಲಿಂದ ಏಳು ಕಿಲೋಮೀಟ್ರ್ ಹೋಗಿ ಒಂದು ಇನ್ನೂರು ಮೀಟ್ರ್ ಇನ್ನೂರು ಮೀಟ್ರು ಲೆಫ್ಟ್ ರೈಟ್ಗೆ ಹೋಗ್ಬೇಕು. ನೋಡೋಣ ಬನ್ನಿ, ಆದರೂ ಹೋಗ್ಬಿಟ್ಟು ಹಾಕ್ಸ್ಕೊಂಡು ಹೋದ್ರೆ ಬೆಸ್ಟು. ಯಾಕಂದರೆ ಸುಮ್ಮನೆ ಓವರ್ ಲೋಡ್ ಬಂದರೆ ಹಿಂಸೆ. ಇವಾಗ ಕಾಟ ಮಾಡ್ಸೋಕೆ ಹೋಗ್ತಾ ಇದ್ದೀವಿ. ಈ ರೋಡ್ ಬಂದು ಮೊನ್ನೆ ಶ್ರೀ ಶೋಪಿಯಾನ್ಗೆ ಹೋಗ್ಬೇಕಾದ್ರೆ ಇದೇ ರೋಡಲ್ಲಿ ಹೋಗಿದ್ದು ನೋಡಿ. ಇವಾಗ ಫಸ್ಟು ಕಾಟ ಮಾಡಿಸ್ಬೇಕು, ಇಲ್ಲಾಂದರೆ ಇದ್ದಿದ್ದು ಜೀವ ಡಗ್ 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 ಅಂತ ಐತೆ. ಕಾಸು ಬೇರೆ ಇಲ್ಲ, ಎಲ್ಲ ಖತಮ್ ಆಗ್ಬಿಟ್ಟೈತೆ. ಅವ್ನು ಯಾರಿಗೋ ದುಡ್ಡು ಹಾಕ್ಬಿಟ್ಟು ಎಲ್ಲ ಸ್ಟಕ್ ಆಗಿ ಏಳು ಸಾವಿರ ಇನ್ನೂರು ರೂಪಾಯಿ. ಅವ್ರು ಕಾಟ ಮಾಡ್ಸೋಣ ಅಂತ ಬಂದರೆ ಕಾಟ ಕ್ಲೋಸ್ ಆಗೈತೆ. ಮುಂದಕ್ಕೆ ಏನು ಕತೆ ಅಂತ ಗೊತ್ತಿಲ್ಲ. ನೋಡೋಣ ಬನ್ನಿ, ಮುಂದೆ ಎಲ್ಲ ಹೋಗೋಣ.
ನಮ್ಮ ಬಾಳ ಹೆಂಗ್ ಆಗೈತೆ ಅಂದ್ರೆ, ಕಾಟ ಮಾಡ್ಸೋಣ ಅಂತ ಒಂದ್ ಕಿಲೋಮೀಟರ್ ಒಳಗಡೆಗೆ ಬಂದ್ರೂನು ಇಲ್ಲಿ ಕಾಟ ಓಪನ್ ಇಲ್ಲ. ಈಗ ಏನ್ ಮಾಡ್ಬೇಕು ಅಂತ ಗೊತ್ತಾಯ್ತಿಲ್ಲ. ನೋಡೋಣ ಬನ್ನಿ, ಎಲ್ಲನ ಮುಂದೆ ಯಾವ್ದನ ಕಾಟ ಸಿಕ್ಕಿದ್ರೆ ಮಾಡಿಸ್ಬೇಕು. ನೋಡೋಣ ಏನಾಗುತ್ತೆ ಅಂತ ಮುಂದೆ ಅಪ್ಡೇಟ್ ಮಾಡ್ತೀವಿ.
ಗುರು ಇಲ್ಲೇ ಡೀಸೆಲ್ ಹಾಕ್ಸೋಣ ಅಂತ ನಿಲ್ಲಿಸ್ದೆ. ಇಲ್ಲಿ ಡೀಸೆಲ್ ರೇಟ್ ಬಂದು ಎಂಬತ್ನಾಲ್ಕು ರೂಪಾಯಿ ಇಪ್ಪತ್ತೊಂಬತ್ತು ಪೈಸಾ. ನಾವು ಬಾರ್ಡ್ರಿಗೆ ಹೋದರೆ ಅಲ್ಲಿ ಎಂಬತ್ತೊಂದು ರೂಪಾಯಿ ಐತೆ. ಅದಕ್ಕೆ ಒಂದು ಐದು ಸಾವಿರ ರೂಪಾಯಿ ಹಾಕ್ಸ್ತೀನಿ, ಬಾರ್ಡ್ರಲ್ಲಿ ಮಿಕ್ಕಿದ್ದು ಹಾಕ್ಸ್ಕೊಳಣ. ಗುರು ಇಲ್ಲೇ ಊಟ ಮಾಡೋಣ ಅಂತ ಹಾಕ್ದು ವೈಷ್ಣೋದೇವಿ ಡಾಬಾದಲ್ಲಿ. ತಿರ್ಗಾ ಇನ್ನೆಲ್ಲ ಮುಂದೆ ಹೋಟ್ಲು ಸಿಗಲ್ಲ, ಅದಕ್ಕೋಸ್ಕರ ಇಲ್ಲಿ ಊಟ ಮಾಡೋದ ನಿಲ್ಸಿದ. ನಮ್ಮ ಕರ್ನಾಟಕ ಗಾಡಿ ಒಂದು ಸಿಕ್ಕಿತ್ತು. ನಾನು ತಮಿಳ್ನಾಡು ಗಾಡಿ ಅನ್ಕೊಂಡು ನೋಡಿದ್ರೆ ಕನ್ನಡ ಚೆನ್ನಾಗೇ ಮಾತಾಡ್ತಾರೆ ಇಬ್ಬರು. ಅವ್ರದ್ದು ಬೆಂಗಳೂರು ಕಡೆಗಂತೆ ಬಾಡಿಗೆ.
ಸೊ ಈಗ ಊಟ ಮಾಡ್ಕೊಂಡು ಹೊರಟೋ. ಕಾಟ ಎಲ್ಲ ತಾವನು ಹುಡುಕ್ತೋ, ಸಿಗ್ಲಿಲ್ಲ ಕಾಟ ಎಲ್ಲೂನು. ದೇವ್ರ ಮೇಲೆ ಭಾರ ಹಾಕೊಂಡು ಹೋಗ್ತಾ ಇದೀವಿ. ಏನಾಗ್ತದೋ ಗೊತ್ತಿಲ್ಲ, ಇನ್ನ ನೋಡ್ಬೇಕು ಇನ್ನ ಏನಾಗ್ತದೆ ಅಂತ. ನಮ್ದು ಇನ್ನೊಂದು ಗಾಡಿ ಅಲ್ಟ್ರಾನು ಬಂದಿಲ್ಲ ಇನ್ನ. ಲೋಡ್ ಆಗಿ ಅದು ಮೂರು ಅವರ್ ಆಗೈತೆ ಅಲ್ಲಿ. ಏನೋ ಪಾರ್ಟಿ ದುಡ್ಡು ಹಾಕಿಲ್ವಂತೆ ಮಾಲ್ದು. ಅವನು ತೋಟದ ಓನರ್ ಹಿಡ್ಕೊಂಡವನೆ ಗಾಡಿನ, ಇನ್ನೂ ಬಿಟ್ಟಿಲ್ಲ. ಇನ್ನೂ ದುಡ್ಡು ಹಾಕಿಲ್ಲ, ದುಡ್ಡು ಹಾಕತಕ ಹೋಗ್ಬೇಡಿ ಅಂತ ಹೇಳಿ ಅಲ್ಲೇ ಇರ್ಸ್ಕೊಂಡವನಂತೆ. ಅದಕ್ಕೆ ನೋಡೋಣ, ಮುಂದೆ ಹೋಗಿ ಅಲ್ಲೆಲ್ಲ ಹಾಕೊಂಡಿರ್ತೀವಿ ಬನ್ನಿ ಅಂತ ಹೇಳಿದ್ದೀವಿ. ಅಲ್ಲಿಗೆ ಹೋಗಿ ಫೋನ್ ಮಾಡೋದು, ಒಂದು ಫೋನ್ ಮಾಡಿ ನೋಡಬೇಕು. ಏನೋ ಇಲ್ಲ ಹೋಗ್ರಿ ನೀವು ಅಂದರೆ ಹೋಗ್ತೀವಿ.
ನೋಡೋಣ ಬನ್ನಿ. ಏನ ಬರ್ತೀನಿ ಅಂದರೆ ಕಾಯ್ದು ಅಲ್ಲೇ ಒಂದು ಸ್ವಲ್ಪ ತಾಕೊಂಡು ಗಾಡಿನ ಅವ್ರು ಬಂದಾದ್ಮೇಲೆ ಎರಡು ಗಾಡಿನೂ ಒಟ್ಟಿಗೆ ಜೊತೇಲಿ ಬಿಡೋದು. ನೋಡೋಣ ಹೆಂಗಾಗುತ್ತೋ ಹಂಗೆ ಮಾಡೋಣ.
ಫ್ರೆಂಡ್ಸ್, ಇಲ್ಲೇ ಕಾಜುಗನ್ ಇದು ಟೋಲ್ ಹತ್ರ ವಾಶ್ರೂಮ್ ಅಂತ ಹಾಕ್ದೆ. ಇಲ್ಲಿ ಏನಪ್ಪ ಅಂದರೆ ಸ್ಪೆಷಾಲಿಟಿ, ಪಾರ್ಕಿಂಗು ಸಖತ್ತಾಗೈತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಟಾಯ್ಲೆಟಲ್ಲಿ ಬಿಸಿನೀರು ಗೀಸರ್ ಕೂಡ ಐತೆ ಇದರಲ್ಲಿ. ಇಲ್ಲಿ ನಾನು ಈಗ ಜಸ್ಟ್ ನೋಡಿದೆ ಗೀಸರ್ನ, ಸ್ನಾನ ಮಾಡ್ಕೊಂಡು ಆರಾಮಾಗಿ ಮಾಡ್ಕೊಬೋದು. ನೋಡಿ, ಇದೇ ಪಾರ್ಕಿಂಗು ವಿಶಾಲವಾಗೈತೆ ಗುರು. ಎಷ್ಟು ಒಂದು ಸಾವಿರಾರು ಗಾಡಿಗಳೆಲ್ಲ ನಿಲ್ಲಿಸ್ಬೋದು, ಅಷ್ಟು ಫ್ರೀ ಆಗೈತೆ. ನಂಗೆ ಏನಪ್ಪ ಭಯ ಅಂದರೆ ಕಾಟಾದೊಂದೇ ಭಯ ಆಯ್ತಾರದು. ದೇವ್ರ ಮೇಲೆ ಭಾರ ಹಾಕೊಂಡು ಹಾಕೊಂಡು ಹೋಗ್ಬೇಕು, ಏನೂ ಮಾಡೋಕ್ಕಾಗಲ್ಲ. ಅಲ್ಲಿಂದ ಒಂದು ಮೂರ್ನಾಲ್ಕು ಸತಿ ನೋಡ್ಕೊಂಬಂದೆ, ಲೋಡಿಂಗ್ ಪಾಯಿಂಟಿಂದನೂ ನೋಡ್ಕೊಂಬಂದೆ, ಲೋಡಿಂಗ್ ಪಾಯಿಂಟಿಂದನೂ ಕಾಟ ಎಲ್ಲೂ ಸಿಗಲಿಲ್ಲ. ಬನ್ನಿ ಹೊರಡೋಣ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಹನ್ನೆರಡು ಮುಕ್ಕಾಲು, ಹನ್ನೆರಡುವರೆ. ನಮ್ಮವರು ಈಗ ಲೊಕೇಶನ್ ಕಳ್ಸಿ ಬರ್ತೀನಿ ಅಂದರು, ಅದಕ್ಕೆ ಮಲಿಕೊಂಡಿದ್ದೀವಿ. ಫುಲ್ ಜಾಗ ಇಲ್ಲ ನೋಡಿ. ಇವನು ಈ ಕಡೆ ಮಲಿಕೊಂಡು, ನಾನು ಈ ಕಡೆ ಮಲಗಿದ್ದೀನಿ. ಎಲ್ಲ ಗಾಡಿಗಳು ಆರಾಮ ಇಲ್ಲೇ ಪಾರ್ಕಿಂಗ್ ಮಾಡ್ಕೊಂಡು ಮಲಗಿ ಮಲಗಿದ್ದಾರೆ. ನೋಡೋಣ ಫ್ರೆಂಡ್ಸ್, ಅವಣ್ಣ ಬಂದಮೇಲೆ ಎದ್ದು ಹೋಗಬೇಕು. ಲೊಕೇಶನ್ ಕಳಿಸಿದ್ದೀನಿ ನೋಡಿ. ಈ ಕಡೆ ಎರಡು ಬ ಎರಡು ಬಕೆಟು, ಈ ಕಡೆ ಎರಡು ಬಕೆಟು. ಮಲಿಕಣಕ್ಕೆ ಹೆಂಗೋ ಸ್ಲೀಪರ್ ಮಾಡಿಸಿ ಸೊರೋಯ್ತು, ಇಲ್ಲ ಅಂದಿದ್ರೆ ನಮ್ಮ ಪಾಡು ಅಷ್ಟೇ.